ಓಂ ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೀಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಪೂಜ್ಯ ಶ್ರೀ ಸೌಮ್ಯನಾಥ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ ವಂದಿಸಿ, ಜ್ಞಾನಪೀಠದಲ್ಲಿ ಅಲಂಕೃತರಾದಂಥ ಎಲ್ಲ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದದಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಕಾಯ ಬಿಡಿದ ಆತ್ಮರಾಶಿಗೆ ಪರಥರ ಮುಕ್ತಿಗೆ ಉಪಾಯವಿದು ನಿಜ ಶಿವಮಂತ್ರವನ್ನು. ಈ ವಾಕ್ಯದ ಮೇಲೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ಹೇಳಿದರು. ನಾವೆಲ್ಲರೂ ಕೂಡ ಕಾಯ ಬಿಡದಂದ್ರೇನು ದೇಹವನ್ನು ತೊಟ್ಟು ಬಂದಂಥವ ನಾವೆಲ್ಲರೂ ಅಂತ ಶರೀರಧಾರಿಗಳು. ಯಾವ ಶರೀರ? ಮನುಷ್ಯ ಶರೀರ, ಪಶುಪಕ್ಷಾದಿಗಳ ಶರೀರ ಅಲ್ಲ. ಈ ಮನುಷ್ಯ ದೇಹವನ್ನು ತೊಟ್ಟು ಬಂದಂಥ ನಾವೆಲ್ಲರೂ ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡು ಯಥಾರ್ಥ ಜ್ಞಾನದ್ವಾರ ಮುಕ್ತರಾಗಬೇಕು, ಶಾಶ್ವತ ಸುಖವನ್ನು ಪಡ್ಕೊಂಡು ಅಮರರಾಗಬೇಕು. ನಾವೆಲ್ಲರೂ ಧನ್ಯರಾಗಬೇಕಾದ್ರೆ ಆ ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡಬೇಕು ಅಂತಾರೆ ಅವರು. ಭಗವನ್ ನಾಮಸ್ಮರಣೆ ಮಾಡುವುದರಿಂದ ನಾವು ಪವಿತ್ರರಾಗ್ತೀವಿ. ನಮ್ಮಲ್ಲಿರುವಂಥ ಸಕಲ ಪಾಪರಾಶಿಯೆಲ್ಲ ನಾಶ ಆಗಿ ಹೋಗ್ತದೆ. ಪರಮಾತ್ಮನ ನಾಮ ಪಾಪವನ್ನು ನಾಶ ಮಾಡ್ತದೆ. ಪಾಪ ನಾಶ ಆಯ್ತಂದರೆ ನಮ್ಮ ಹೃದಯ ಪಕ್ವವಾಗ್ತದೆ, ಪರಿಶುದ್ಧವಾಗ್ತದೆ. ಪರಿಶುದ್ಧವಾದ ಹೃದಯದಲ್ಲಿ ಪರಮಾತ್ಮನ ಸಾಕ್ಷಾತ್ಕಾರ ಆಗ್ತದೆ, ಯಥಾರ್ಥ ಜ್ಞಾನವಾಗಿ ನಿತ್ಯ ಸುಖ ಆಗ್ತದೆ. ಆದ್ದರಿಂದ ಇಲ್ಲಿ ಹೇಳ್ತಾರಲ್ಲ, ದೇಹವನ್ನು ತೊಟ್ಟಂಥ ನಾವೆಲ್ಲರೂ ಕೂಡ ಸರಳ ಸುಲಭವಾದಂಥದ್ದು ಭಗವನ್ ನಾಮಸ್ಮರಣೆ. ಅದನ್ನು ಮಾಡೋದ್ರಿಂದ ಭೋಗ ಮೋಕ್ಷ ಎರಡೂ ಕೂಡ ಪ್ರಾಪ್ತಿಯಾಗ್ತಾವೆ. ಬರೀ ಮೋಕ್ಷ ಅಷ್ಟೇ ಅಲ್ಲ, ಬರೀ ಭೋಗ ಅಷ್ಟೇ ಅಲ್ಲ, ಭೋಗಗಳು ಮೋಕ್ಷಗಳು ಎರಡೂ. ಶ್ರೀಮನ್ ನಿಜಗುಣರು ಇನ್ನೊಂದು ಕಡೆ ಹೇಳ್ಯಾರ, ನಿಜಗುಣರು ಭಾಳ ಸುಂದರವಾಗಿ ಹೇಳ್ಯಾರ, ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವಮರಣ ಮಾಯಾಕರ್ಮ ಮಲಪಾಶ ಬಂಧ ಭವದುರಿತ ಸಂಸಾರ ಸಂತಾಪ ಒಳೆದು ವರಭೋಗ ಮೋಕ್ಷಬಹುದು. ಶ್ರೇಷ್ಠವಾದ ಹೇಳಿದ್ರು ಪರಮಾತ್ಮನ ನಾಮಸ್ಮರಣೆಯನ್ನು, ಓಂ ನಮಃ ಶಿವಾಯ ಎನ್ನುವ ಈ ಮಹಾಮಂತ್ರವನ್ನು ನಾವು ಜಪ ಮಾಡಿದ್ದಾದರೆ ಅದೇ ಪರಮಾತ್ಮನ ನಾಮಸ್ಮರಣೆ. ಅದು ಆ ನಾಮಸ್ಮರಣೆಯನ್ನು ನಾವು ಮಾಡಿದ್ದಾದರೆ ನಮ್ಮ ಸಕಲ ಪಾಪ ದೋಷ ಎಲ್ಲ ಹೋಗ್ತಾವೆ. ನಾವು ಮಾಡಿದಂಥ ಪಾಪ ದೋಷಗಳೆಲ್ಲ ದೂರ ಆಗಿಬಿಡ್ತಾವೆ. ಅಷ್ಟೇ ಅಲ್ಲ, ವರಭೋಗ ಮೋಕ್ಷ, ಶ್ರೇಷ್ಠವಾದಂಥ ಭೋಗಗಳು ಮೋಕ್ಷ. ಭೋಗ ಅಂದರೆ ಇಹಲೋಕವೇ ಮೊದಲು ಮಾಡಿಕೊಂಡು ದೇವಲೋಕ ಪರ್ಯಂತರವಾದಂಥ ಭೋಗಗಳು. ಇಹಲೋಕದಲ್ಲಿ ಶ್ರೀಮಂತಾದಿ ದೇಹಗಳಾಗಲಿ, ವಿದ್ವತ್ತಾಗಲಿ, ಇನ್ನೂ ಅನೇಕ ವಿಧವಾದಂಥ ಈ ಭೋಗ ಪದಾರ್ಥಗಳು ಕೂಡ ನಮಗೆ ಪ್ರಾಪ್ತಿಯಾಗ್ತಾವೆ. ಇದಕ್ಕಿಂತಲೂ ಶ್ರೇಷ್ಠವಾದದ್ದು ದೇವಲೋಕದ ಭೋಗಗಳು. ದೇವಲೋಕದ ಭೋಗಗಳು ಕೂಡ ನಮಗೆ ಪ್ರಾಪ್ತಿಯಾಗ್ತಾವೆ. ಈ ಲೋಕದಾಗ ನಾವು ಸುಖವಾಗಿ ಬಾಳಬೇಕು, ಆನಂದವಾಗಿರಬೇಕು ಅಂತಂದರೆ ಪ್ರಯತ್ನ ಬೇಕಲ್ಲ, ಪ್ರಯತ್ನದಿಂದ ಪ್ರಾಪ್ತಿಯಾಗ್ತದೆ. ಇಲ್ಲಿ ಯಾವುದೇ ಒಂದು ವಸ್ತು ಪ್ರಾಪ್ತಿ ಆಗಬೇಕಾದ್ರೆ ನಾವು ಪ್ರಯತ್ನ ಮಾಡಿ ಪಡ್ಕೊಳ್ಬೇಕು. ನಾವು ಸುಮ್ಮನೆ ಕುಂತ್ಕೊಂಡ್ರೆ ನಾನು ಹೊಟ್ಟೆ ತುಂಬಲಿ, ನಾನು ಹೊಟ್ಟೆ ತುಂಬಲಿ ಅಂತ ಒಪ್ತತೇನು? ಸುಮ್ಮನೆ ಕುತ್ಕೊಂಡ್ರೆ ನಮ್ದು ಹಸುವಾಗಬಾರ್ದು, ಹೊಟ್ಟೆ ತುಂಬಬೇಕು ಹೊಟ್ಟೆ ತುಂಬಬೇಕು ಅಂದ್ರೆ ಆಗೋಂಗಿಲ್ಲ. ನೀವು ಸಾಮಾನು ತರಬೇಕು, ಅಡುಗೆ ಮಾಡಬೇಕು, ತಾಟ್ನಾಗ ಬಡಿಸ್ಕೋಬೇಕು, ಅಲ್ಲಿಂದ ತಾಟ್ನಾಗ ತೊಗೊಂಡು ಬಾಯಾಗ ತೂತು ಹಾಕೋಬೇಕು, ಅಥವಾ ತಾಟ್ನಾಗ ಬಡಿಸಿ ನೋಡ್ಕೊತ ಕುಂತ್ರು ಅಂತಂದೆ. ನೀವು ಅದನ್ನು ಪ್ರಯತ್ನ ಮಾಡಿ ಊಟ ಮಾಡಬೇಕು. ಪ್ರಯತ್ನದಿಂದ ಇಲ್ಲಿ ಭೋಗಗಳು ಪ್ರಾಪ್ತಿಯಾಗ್ತಾವೆ. ಇಲ್ಲಿ ಸುಖ ಆಗಲಿ, ಸಂಪತ್ತಾಗಲಿ, ಐಶ್ವರ್ಯ ಆಗಲಿ, ಅಧಿಕಾರ ಆಗಲಿ, ಯಾವುದೇ ಆಗಬೇಕಾದ್ರೆ ಪ್ರಯತ್ನ ಬೇಕು. ಪ್ರಯತ್ನದಿಂದ ಸಾಧ್ಯ. ದೇವಲೋಕದ ಹಂಗಲ್ಲ.
ಸ್ವರ್ಗಲೋಕಾದಿಗಳ ಹಂಗಲ್ಲ, ಪ್ರಯತ್ನ ಇಲ್ಲ ಅಲ್ಲಿ, ಯಾವಾಗ ಸುಖನ ಅಲ್ಲಿ. ಅಲ್ಲಿ ಇಲ್ಲಿ ಊಟ ಮಾಡಬೇಕಾದ್ರೆ ಪ್ರಯತ್ನ ಬೇಕಲ್ಲ, ಅಲ್ಲಿಲ್ಲ. ಅಲ್ಲಿ ಊಟ ಮಾಡಬೇಕಾದ್ರೆ ಅವ್ರು ನಿತ್ಯ ತೃಪ್ತರವರು, ಹಸುವೇ ಇಲ್ಲ, ಹಸುವೆ ತ್ರಸೆಗಳಲ್ಲಿಲ್ಲ, ಮುಪ್ಪು ಇಲ್ಲ. 30 ವರ್ಷದವ್ರು 30 ವರ್ಷ ಇರೋದು ವಯಸ್ಸನ್ನು. ಹಿಂಗೆ ನಾವು ಸಣ್ಣವರಿದ್ವಿ, ದೊಡ್ಡವರಾದ್ವಿ, ಮುದುಕರಾದ್ವಿ, ಹಾಗೆಲ್ಲ. ಅಲ್ಲೆಲ್ಲ ಭೋಗ ದೇಶ, ಭೋಗ ಪಡೆಯತಕ್ಕಂಥ ದೇಶ, ಆನಂದ ದೇಶ. ಆದರೆ ಅದು ಶಾಶ್ವತವಲ್ಲ, ಅದು ಶಾಶ್ವತವಲ್ಲ. ಈ ಲೋಕದ ಭೋಗಗಳು ಪ್ರಯತ್ನ ಮಾಡಿ ಪಡ್ಕೊಂಡ್ರಿ, ಅವು ಶಾಶ್ವತ ಏನೂ ಅಲ್ಲ, ಅವು ಹೋಗುವ, ಅವು ಅಷ್ಟೇ ಹೋಗುವ ಅಲ್ಲ, ಈ ಶರೀರ ಹೋಗ್ತದೆ, ಬಿದ್ದು ಹೋಗ್ತದೆ. ಈ ಲೋಕದ ಸಕಲ ಭೋಗಗಳು ಕೂಡ ಶಾಶ್ವತ, ದೇವಲೋಕದ ಭೋಗಗಳು ಅಶಾಶ್ವತ. ಅವೆಲ್ಲ ಪುಣ್ಯದ ಪ್ರಭಾವದಿಂದ ಪ್ರಾಪ್ತಿಯಾಗ್ತವೆ. ಕ್ಷೀಣೇ ಪುಣ್ಯ ಮೃತ್ಯಲೋಕಂ ವಿಶಂತಿ ಅಂತ. ಪುಣ್ಯ ಕ್ಷೀಣ ಆಯ್ತಂದ್ರೆ ಮತ್ತೆ ಇಲ್ಲೇ ಬರ್ಬೇಕು ನಾವು, ಈ ಲೋಕದಾಗ ಹುಟ್ಟಬೇಕಾಗ್ತದೆ. ಆದರೆ ಆ ಸುಖಗಳಕ್ಕಿಂತಲೂ ಶಾಶ್ವತವಾದ ಸುಖ ಮೋಕ್ಷ, ಭಗವತ್ ಸಾಕ್ಷಾತ್ಕಾರ. ಅದಕ್ಕೆ ವರ ಭೋಗ ಮೋಕ್ಷ ಅಂತ ಹೇಳಿ ಶ್ರೇಷ್ಠವಾದಂಥ ಭೋಗಗಳು ಪ್ರಾಪ್ತಿಯಾಗ್ತವೆ ಪರಮಾತ್ಮನ ನಾಮಸ್ಮರಣೆಯಿಂದ. ಆ ನಾಮಸ್ಮರಣೆ ಏಕಾಗ್ರ ದೃಷ್ಟಿಯಿಂದ, ನಿಷ್ಕಾಮದಿಂದ, ಯಾವುದನ್ನು ಅಪೇಕ್ಷೆ ಮಾಡಲಾರದಲೆ, ಯಾವುದನ್ನು ಇಚ್ಛಾ ಮಾಡೋಂಗಿಲ್ಲ, ಅದು ಬೇಕು ಇದು ಬೇಕು, ಸ್ವರ್ಗ ಬೇಕು, ಮತ್ತು ಇನ್ನು ಭೋಗ ಬೇಕು, ಇನ್ನೊಂದು ಬೇಕು ಅಂತೇಳಿ ಇಚ್ಛಾ ಮಾಡಿಕೊಂಡು ನಾಮಸ್ಮರಣೆ ಮಾಡಿದರೆ ಆ ಭೋಗ ಪ್ರಾಪ್ತಿಯಾಗ್ತವೆ. ಹೇ ಪರಮಾತ್ಮ, ನನಗೇನೂ ಬೇಡ, ನನಗೇನೂ ಬೇಡ ಅಂಥೇಳಿ ಯಾವುದನ್ನು ಅಪೇಕ್ಷೆ ಮಾಡಲಾರದಲನೆ ಆ ಭಗವನ್ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಅಂತಃಕರಣ ಶುದ್ಧಿ ಆಗ್ತದೆ, ನಮ್ಮ ಮನಸ್ಸು ಪವಿತ್ರ ಆಗ್ತದೆ. ಪವಿತ್ರವಾದ ಮನಸ್ಸಿಗೆ ಸದ್ಗುರುನಾಥನ ಕೃಪಾ ಆಗ್ತದೆ, ಸದ್ಗುರುನಾಥನ ಪ್ರಾಪ್ತಿಯಾಗ್ತದೆ. ಸದ್ಗುರುನಾಥನ ಕೃಪಾ ಕಟಾಕ್ಷದ್ವಾರ ಯಥಾರ್ಥ ಜ್ಞಾನ, ಭಗವತ್ ಸಾಕ್ಷಾತ್ಕಾರ. ಬ್ರಹ್ಮವಿದ್ ಬ್ರಹ್ಮೈವ ಭವತಿ, ನಾಸ್ಯ ಬ್ರಹ್ಮವಿತ್ ಕುಲೇ ಭವತಿ, ತರತಿ ಶೋಕಂ ತರತಿ ಪಾಪ್ಮಾನಂ ಗುಹಾ ಗ್ರಂಥಿಭ್ಯೋ ವಿಮುಕ್ತ ಅಮೃತೋ ಭವತಿ ಅಂತ ಶ್ರುತಿ ಹೇಳ್ತದೆ. ಸದ್ಗುರುನಾಥನ ಕೃಪಾ ಕಟಾಕ್ಷದ್ವಾರ ಯಥಾರ್ಥ ಜ್ಞಾನ ಆಗ್ತದೆ. ಯಥಾರ್ಥ ಜ್ಞಾನದ್ವಾರ ನಿತ್ಯ ಸುಖ ಪ್ರಾಪ್ತಿ ಆಗ್ತದೆ. ನಿತ್ಯ ಸುಖದಿಂದ ಪರಿಪೂರ್ಣವಾದ ಪರಮಾತ್ಮನ ಯಥಾರ್ಥ ಜ್ಞಾನದ್ವಾರ ಮೋಕ್ಷ, ನಿತ್ಯ ಶುದ್ಧಿ ಆಗ್ತಕ್ಕಂಥ ಆತ್ಮಜ್ಞಾನ ಪ್ರಾಪ್ತಿಯಾಗ್ತದೆ. ಆದ್ದರಿಂದ ನಿಷ್ಕಾಮ ಕಾಮನೆಯಿಂದ ನಾವು ಪರಮಾತ್ಮನನ್ನು ಸ್ಮರಣ ಮಾಡಿದ್ದಾದರೆ, ಚಿಂತನೆ ಮಾಡಿದ್ದಾದರೆ ನಮಗೆ ಯಥಾರ್ಥ ಜ್ಞಾನ ಆಗ್ತದೆ, ನಮ್ಮ ಸಕಲ ದುಃಖಗಳೆಲ್ಲ ನಿವೃತ್ತಿ ಆಗ್ತವೆ.
ಸಕಲ ದುಃಖಗಳು ಜನ್ಮ ದುಃಖ, ಜರಾ ದುಃಖ, ಜಯ ದುಃಖ, ಸಂಸಾರ ಸಾಗರ ದುಃಖ ಅಂತಿದಾವಲ್ಲ, ಇವ್ಯಾವು ಬರೋಂಗಿಲ್ಲ. ಎಲ್ಲ ದುಃಖಗಳ ನಾಶ ಆಗಿಬಿಡ್ತಾವೆ. ಕೇವಲ ಬ್ರಹ್ಮ ಸ್ವರೂಪರಾಗ್ತಾರೆ, ಕೇವಲ ಪರಮಾತ್ಮನ ಸ್ವರೂಪರಾಗ್ತಾರೆ. ಅಂಥ ಪರಿಪೂರ್ಣವಾದ ಬ್ರಹ್ಮಜ್ಞಾನ ನಮಗಾಗಬೇಕಾದರೆ ಪರಮಾತ್ಮನ ನಾಮಸ್ಮರಣೆ ಮಾಡುವುದರಿಂದ ಅಂತಃಕರಣ ಶುದ್ಧಿದ್ವಾರ ಸದ್ಗುರುನಾಥನ ಪ್ರಾಪ್ತಿ, ಸದ್ಗುರುನಾಥನ ಕೃಪಾಶೀರ್ವಾದದಿಂದ ಬ್ರಹ್ಮಜ್ಞಾನ, ಆತ್ಮಜ್ಞಾನದ್ವಾರ ನಿತ್ಯ ಮುಕ್ತರಾಗ್ತೇವೆ, ಧನ್ಯರಾಗ್ತೇವೆ, ಕೃತಾರ್ಥರಾಗ್ತೇವೆ. ಅಂಥ ಸದ್ಬುದ್ಧಿಯನ್ನು ಗುರುದೇವ ನಿಮ್ಮೆಲ್ಲರಿಗೆ ಸಕಲ ಭೋಗ ಭಾಗ್ಯ ಸಂಪತ್ತೊಂದಿಗೆ ನಿತ್ಯ ಸುಖವನ್ನು ಅನುಗ್ರಹಿಸಿ ಸಿದ್ಧಾರೂಢರು ರಕ್ಷಣೆ ಮಾಡಲಿ ಅಂತೇಳಿ ಇವತ್ತಿನ ಪ್ರವಚನ. ಓಂ ತತ್ಸತ್. ಎಲ್ಲರೂ ಓಂ ಅಂತ ಒಂದು ನಿಮಿಷ, ಒಂದು ನಿಮಿಷ ಓಂ ಓಂಕಾರ ಅಂದರೆ ಓ ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.